ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮೊದಲಿನ ರೀತಿಯಲ್ಲಿ ಶಾಂತಿಯನ್ನು ಕಾಪಾಡುವ ದೃಷ್ಟಿಯಿಂದ ಸಮಾಜದಲ್ಲಿ ಆರ್ಥಿಕ, ಸಾಮಾಜಿಕ ಅಭಿವೃದ್ಧಿ ಯೋಜನೆಗಳನ್ನು ರೂಪಿಸಲು ಸಮಿತಿಯನ್ನು ರಚಿಸಲಾಗುವುದು ಎಂದು ವಿಧಾನ ಪರಿಷತ್ ಶಾಸಕ ಮಂಜುನಾಥ್ ಭಂಡಾರಿ ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಹೇಳಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈ ಸಮಿತಿಯಲ್ಲಿ ಸೈಯದ್ ನಾಸಿರ್ ಹುಸೇನ್, ರೋಜಿ ಜಾನ್, ಎನ್ ಎ ಹ್ಯಾರಿಸ್, ಜಯಪ್ರಕಾಶ್ ಹೆಗ್ಡೆ, ಕಿಮ್ಮನೆ ರತ್ನಾಕರ್ ಮತ್ತು ನಾನು ಈ ಸಮಿತಿಯ ಸದಸ್ಯರಾಗಿರ್ತೇವೆ. ಈ ಸಮಿತಿ ದಕ್ಷಿಣ ಕನ್ನಡ, ಉಡುಪಿ ಮತ್ತು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಯಾವ ರೀತಿಯ ಪರಿಸ್ಥಿತಿ ಇದೆ ಎಂಬುದಾಗಿ ಸ್ಥೂಲವಾಗಿ ಗಮನಿಸುವುದು, ಶಾಂತಿ, ಸಾಮರಸ್ಯ, ಆರ್ಥಿಕ ಅಭಿವೃದ್ಧಿ, ಸಾಮಾಜಿಕ ದೃಷ್ಟಿಕೋನದಿಂದ ಮುಂದಿನ ದಿನಗಳಲ್ಲಿ ಈ ಸಮಿತಿಯು ಕಾರ್ಯಾಚರಣೆ ನಡೆಸಲಿದೆ. ಬಿಜೆಪಿ ಆಡಳಿತಕ್ಕೆ ಅಭಿವೃದ್ಧಿ ಮಂತ್ರವನ್ನು ಜಪಿಸಿ ಅಧಿಕಾರಕ್ಕೆ ಬರಲು ಸಾಧ್ಯವಿಲ್ಲ ಎಂದು ತಿಳಿದುಕೊಂಡು ದ್ವೇಷ ಭಾಷಣವನ್ನ ಮಾಡ್ತಾರೆ. ಈ ಮೂಲಕ ವಿಷ ಬೀಜವನ್ನ ಬಿತ್ತಿ ಅಧಿಕಾರಕ್ಕೆ ಬರುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದು ಈ ಭಾಗದ ಅಭಿವೃದ್ಧಿಗೆ ತೊಡಕಾಗಿ ಪರಿಣಮಿಸಲಿದೆ ಎಂದರು.
ನಂತರ ಒಂಬತ್ತು ಹತ್ತು ಹನ್ನೊಂದಕ್ಕೆ ಮತ್ತೆ ಮೂರು ದಿವಸಗಳ ಕಾಲ ಮತ್ತೆ ಬರ್ತಾರೆ. ಅದರಲ್ಲಿ ಒಂದು ದಿವಸ ಮಂಗಳೂರಲ್ಲಿ, ಇನ್ನೊಂದು ದಿವಸ ಉಡುಪಿಯಲ್ಲಿ, ಮತ್ತೊಂದು ದಿವಸ ಕಾರವಾರದಲ್ಲಿ ಭೇಟಿಯನ್ನು ಕೊಡಲಿಕ್ಕಿದೆ. ಇವತ್ತು ಬರುವಂಥವರು ಒಬ್ಬರು ಸೈಯದ್ ನಾಸಿರ್ ಹುಸೇನ್ ಅಂತ ಹೇಳಿ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ರಾಜ್ಯಸಭಾದ ಸದಸ್ಯರು, ನಮ್ಮ ಪಕ್ಷದ ಒಬ್ಬ ಹಿರಿಯ ನಾಯಕರಾದಂಥ ನಾಸಿರ್ ಹುಸೇನ್ ರವರು. ಅದೇ ರೀತಿ ನಮ್ಮ ಎ ಐ ಸಿ ಸಿಯ ಕಾರ್ಯದರ್ಶಿಗಳು. ಹಿಂದೂ ಮುಖಂಡ ಅಂತ ಇವ್ರಿಗೆ ಕರೀಲಿಕ್ಕೆ ಯಾರಿಗೆ ಇವ್ರಿಗೆ ಪಟ್ಟ ಕೊಟ್ಟಿರುವಂಥದ್ದು? ಯಾರು ಇವರಿಗೆ ಅಧಿಕಾರ ಕೊಟ್ಟಿರುವಂಥದ್ದು? ನಾವುಗಳೆಲ್ಲ ಹಿಂದೂಗಳಲ್ವಾ? ಮುಸ್ಲಿಂ ನಾಯಕ ಏನ್ರೆ ಮುಸ್ಲಿಂ ನಾಯಕರು ಅಂತ ಹೇಳಿದ್ರೆ ಅವ್ರು ಒಬ್ಬರೇನ ಅವರು? ನೀವು ಹಿಂದೂ ನಾಯಕನ ಹತ್ಯೆ ಆಯ್ತು, ಯಾರು ಹತ್ಯೆ ಮಾಡಿದವರು, ಯಾರು ಅವನು ಹತ್ಯೆ ಆದಂಥವನು, ಅವನ ಬಗ್ಗೆ ನೀವು ತಿಳ್ಕೊಳ್ಳೋದಿಲ್ಬೇಡ್ವಾ? ಹಿಂದೂ ನಾಯಕ ಅಂತ ಹೇಳಿದ್ರೆ ಅವನು ರೌಡಿ ಶೀಟರ್ ಆಗಿರ್ಬೇಕಾ? ಅವನು ಅಕ್ರಮ ಮಣ್ಣು ಮಣ್ಣು ಮರಳುಗಾರಿಕೆ ಮಾಡಿರ್ಬೇಕಾ? ಅವನು ಗಂಧ ಏನು ಗಾಂಜಾ ನಡೆಸ್ಬೇಕಾ? ಅನೈತಿಕ ಚಟುವಟಿಕೆಗಳು ನಡೆಸ್ಬೇಕಾ? ಅವನನ್ನ ಇವರು ಹಿಂದೂ ನಾಯಕ ಅಂತ ಹೇಳೋದಾ? ನಾವುಗಳು ಹಿಂದೂಗಳಲ್ವ? ನಾವುಗಳೆಲ್ಲ ನಾಯಕರುಗಳಲ್ವ? ಇವ್ರು ಹೇಳ್ಕೊಳ್ಳಿ. ಇವತ್ತು ಇವ್ರದ್ದೇನು ಐವತ್ತು ಅರವತ್ತೆರಡು ಸಂಘಗಳ ಪರಿವಾರಗಳಿದ್ರೆ ಅದರ ಹೆಸರುಗಳನ್ನು ಹೇಳ್ಕೊಳ್ಳಿ. ಅವ್ರು ಯಾವ್ಯಾವ ದಳಗಳಿಂದ ಬಂದಿದ್ದಾರೆ ಅವರ ಹೆಸರುಗಳನ್ನೇ. ಇವತ್ತು ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳಿ, ನಾನು ಕಾಂಗ್ರೆಸ್ ಪಕ್ಷದ ನಾಯಕ ಅಂತ ನಾನು ಹೇಳ್ಕೊಳ್ತಾ ಇದ್ದೀನಿ. ನಾನು ನಾನು ಯುವಕ ಕಾಂಗ್ರೆಸ್ನ ನಾಯಕ ಅಂತ ನಾನು ಹೇಳ್ಕೊಳ್ತಾ ಇದ್ದೆ, ಎನ್ ಎಸ್ ವೈ ನಾಯಕ ಅಂತ ನಾನು ಹೇಳ್ಕೊಳ್ತಾ ಇದ್ದೆ. ಅದನ್ನು ಹೇಳ್ಕೊಳ್ಳಿ ಅವರು. ಅದನ್ನು ಬಿಟ್ಬಿಟ್ಟು ಹಿಂದೂ ನಾಯಕ ಅಂತ ಹೇಳಿದ್ರು, ಇವ್ರಿಗೆ ಅಧಿಕಾರ ಕೊಟ್ಟವ್ರು ಯಾರು? ಹಾಗಾದ್ರೆ ನಾವು ನಮ್ಮ ಈ ಮಠದವ್ರನ್ನ ಏನಂತ ಕರಿಬೇಕು? ನಿಮ್ಮ ಮಠಾಧೀಶರು ಅವ್ರುಗಳು ಹಿಂದೂಗಳಲ್ವಾ? ಹಿಂದೂಗಳ ನಾಯಕರುಗಳಲ್ವಾ? ಇದನ್ನ ಯಾಕೆ ಇದನ್ನ ಬೀಜವನ್ನು ಬಿತ್ತುತ್ತಾ ಇದ್ದಾರೆ? ಇವತ್ತು ಬಿಜೆಪಿಯವರಿಗೆ ಬೇಕಾಗಿರೋದು ಒಂದೇ ಒಂದು ಕೋಮು ದ್ವೇಷದ ಬೀಜವನ್ನ ಬಿತ್ತಬೇಕು ಅನ್ನೋದು ಒಂದೇ ಒಂದು ರೀತಿ ಇದನ್ನು ಮಾಡ್ತಾ ಇರುವಂತದ್ದು. ದಯವಿಟ್ಟು ಅವ್ರಿಗೇನಾದ್ರೂ ಅವ್ರಿಗೆ ಏನಾದ್ರೂ ಸೌಜನ್ಯತೆ ಇದ್ರೆ, ಹಿಂದೂ ಧರ್ಮದ ನಂಬಿಕೆ ಇದ್ರೆ ಆ ಹಿಂದೂ ಅನ್ನೋ ಹೆಸರುಗಳನ್ನು ಅವ್ರು ಬಿಡಬೇಕು. ಅವರ ಪಕ್ಷದ ಹೆಸರುಗಳನ್ನು ಹಾಕೊಳ್ಳಿ. ಅವ್ರು ಯಾವ ಯಾವ ದಳಗಳಿದಾವಲ್ಲ, ಐವತ್ತು ಅರವತ್ತೆರಡು ಅವರ ಹೆಸರುಗಳಿದಾವಲ್ಲ, ಅದನ್ನು ಅವ್ರು ಬಳಸ್ಕೊಳ್ಳಿ. ಅದನ್ನ ಅವರ ನಾಯಕ ಅದೇ ಹೊರತು ಹಿಂದೂ ನಾಯಕರಂತ ಹಾಕಬಾರದು. ಹಿಂದೂ ನಮ್ಮ ಮುಖಂಡನ ಹತ್ಯೆ, ಹಿಂದೂ ನಾಯಕರ ಘರ್ಷಣೆ, ಹಿಂದೂ ನಾಯಕರ ಬಂಧನ. ಇವತ್ತು ಹಿಂದೂ ನಾಯಕರ ಬಂಧನದ ಹಿಸ್ಟ್ರಿಯ ಇತಿಹಾಸ.